ಅಮ್ಮಿನಭಾವಿ ಗ್ರಾಮ ಪಂಚಾಯಿತಿಯಲ್ಲಿ ಎಸ್ಸಿಪಿ ಮತ್ತು ಟಿಎಸ್‌ಪಿ ಅನುದಾನ ದುರ್ಬಳಕೆಯಾಗಿದೆ ಎಂದು ಆರೋಪಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯು ಕಲಾಭವನದಿಂದ ಪ್ರಾರಂಭವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ರಾಜ್ಯ ರಸ್ತೆ ಉದ್ದಕ್ಕೂ ಘೋಷಣೆಗಳನ್ನು ಕೂಗುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರನ್ನ ಕಡೆಗಣಿಸಿದ್ದಾರೆ. ಯಾವುದೇ ಯೋಜನೆಗಳನ್ನ ನಮಗೆ ನೀಡಿಲ್ಲ. ಈ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆಂದು ಪ್ರತಿಭಟನಾಕಾರರು ಈ ಸಂದರ್ಭದಲ್ಲಿ ಆರೋಪಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ವಿನೋದ್ ಕಾಳೆ, ಅರುಣ್ ಅಮ್ಮಿನಬಾವಿ, ಅಶೋಕ್ ಕಾಳೆ, ಪ್ರವೀಣ್ ಕೋಳಿವಾಡ್, ಅಕ್ಷಯ್, ರವಿ ಎಂಬಿ, ಮಂಜುನಾಥ್ ಸಿಕ್ಲಿಗಾರ್, ಲಕ್ಷ್ಮಣ್ ಚಲವಾದಿ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.
ಅಯ್ಯಯ್ಯೋ! ಅನ್ಯಾಯ, ಅನ್ಯಾಯ! ಅಯ್ಯಯ್ಯೋ, ಅಯ್ಯಯ್ಯೋ! ಅನ್ಯಾಯ, ಅನ್ಯಾಯ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ?
ಅಧ್ಯಕ್ಷ ಸರ್, ಪ್ರತ್ಯೇಕವಾಗಿ ಜಿಲ್ಲಾ ಮಟ್ಟದ ನಾವು ಆಲ್ಮೋಸ್ಟ್ ಎಲ್ಲ ವಿವಿಧ ದಲಿತ ಸಂಘಟನೆಗಳು, ಆಮೇಲೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಂಡಿವಿ ಸರ್. ಈಗ ಡಿಸಿ ಆಫೀಸ್ ಮುಂದೆ ಧರಣಿ ಕುಂದಿರ್ತೇವ್ರಿ. ಏನೇನ್ ಸರ, ಈಗ ಬಾಳ ಅಂದ್ರೆ ಬಾಳ ನೋವಾಗೈತ್ರಿ ನಮ್ಮ ದಲಿತರಿಗೆ. ನೋಡಿ, ನಮ್ಮ SCP TSP ಅನುದಾನ ಏನಾಗೈತಿ, ಜನರಲ್ ವಾರ್ಡ್ನ್ಯಾಗ ನಮ್ಮ ಅಮೌಂಟ್ ತಗೊಂಡು ಹೋಗಿ ಅವ್ರ ಅಮೌಂಟ್ ಹಾಕೊಂಡು ನಮ್ಮ ಓಣಿ ಒಳಗೆ ನಮ್ಗೆ ನೋವು ನೋವು ಮಾಡ್ರಿ ಬಾಳ. ನಮ್ಮ ಅಮ್ಮಿನಬಾವಿ ಗ್ರಾಮ ಪಂಚಾಯತ್ ಸರ್, ಪ್ರತ್ಯೇಕ ಹೇಳ್ಬೇಕಂದ್ರೆ ಅಮ್ಮಿನಬಾವಿ ಗ್ರಾಮ ಪಂಚಾಯತ್ ಒಳಗರು ಬಾಳ ಹಗರ್ನಾಗ ಯಾವ ಸರ್. ಬ್ಯಾರೆ ಜನರಲ್ ವಾರ್ಡ್ನಾಗ ನಮ್ಮ SCP TSP ಅನುದಾನ ತಗೊಂಡು ಹೋಗಿ ಹಾಕೊಂಡೆ ದುರ್ಬಳಕೆ ಮಾಡ್ಕೊಂಡ್ರ ಸರ್. ಅವ್ರ ಮ್ಯಾಗ ಕಠಿಣ ಕಠಿಣ ಕ್ರಮ ಆಗ್ಬೇಕು ಸರ್. ನಾವು ಇದ್ರ ಸಲ್ಮಾನ್ ಸರ್, ಬಹಳ ನಮ್ಮ ಎಲ್ಲಾರು ನಮ್ಮ ಹಿರಿಯರು ಬಹಳ ನೋವುಂಡ್ರ ಸರ್. ನಮ್ಮ ಯುವಕರು ಈಗ ಬಂದಿಂದ ಇದು ತಲೆ ಕೆಡಿಸ್ಕೊಂಡು ಸರ್, ಇದು ಸಂಘಟನೆ ಮಾಡಿ ಒಂದ್ ಇದನ್ನ ಇದಕ್ ಒಂದು ಹಂತಕ್ಕೆ ಹಚ್ಬೇಕಂತ ನಾವು ನಿರ್ಧಾರ ತಗೊಂಡೇವ್ ಸರ್. ಅವ್ರ ಮ್ಯಾಗ ಸರ್ ಪ್ರತ್ಯೇಕವಾಗಿ ಕ್ರಿಮಿನಲ್ ಕೇಸ್ ಆಗ್ಬೇಕು ಸರ್. ಅಲ್ಲಿ ಆ ಸ್ಟೇಜ್ನಾಗ ಇದ್ದಾಗ ಅಧಿಕಾರಿಗಳಿಗೆ, ಮೆಂಬರ್ಸ್ಗಳಿಗೆ ಅವ್ರು ಏನಾಗ ತಿಂದಾರ ಸರ್, ಅವ್ರಿಗೆ ತಕ್ಕವಾದ ಪಾಠ ನಾವು ಕಲಿಸ್ಬೇಕಂತ ನಾವು ನಿಂತೇವೆ ಸರ್. ಏನ್ sir? Vinod Kale sir, doctor B R. Ambedkar ದಲಿತ ಸಂಘ ಸಮಿತಿ ಧಾರವಾಡ ತಾಲೂಕು ಅಧ್ಯಕ್ಷ ಸರ್.
ಇದನ್ನ ಮಾಡಿದವ್ರು ಯಾರು ಹೆಸರು ಹೇಳ್ಬೋದು?
ಹೆಸರಿಗೆ ಸರ್ ಹೇಳೋಂಗಿಲ್ಲ.
ಈಗೇನು ಸರ್, ಧಾರವಾಡ ಜಿಲ್ಲೆಯಲ್ಲಿ ವಿವಿಧ ಪಂಚಾಯತ್ಗಳಲ್ಲಿ ಅವ್ಯವಹಾರ ಆಗಿದೆ ಸರ್. ಅದರ ವಿರುದ್ಧ ನಮ್ಮ ಹೋರಾಟ ಸರ್. ಈಗ ನಮಗ್ ಬರುವಂತ ಸೌಲಭ್ಯ ನಮಗ್ ಬೇಕು ಸರ್. ನಾವು ಅದರ ವಿರುದ್ಧ ಹೋರಾಟ, ಯಾವುದೇ ವ್ಯಕ್ತಿ ವ್ಯಕ್ತಿ ವಿರುದ್ಧ ನಮ್ಮ ಹೋರಾಟ ಅಲ್ಲ ಸರ್.
ನಮ್ಗೆ ಸಿಗ್ಬೇಕಾದ ನ್ಯಾಯ ಸಿಗ್ಬೇಕು ಸರ್. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೇವೆ ಸರ್. ಇವತ್ತು DC ಅವರಿಗೆ ಮನವಿ ಮಾಡ್ತೇವೆ ಸರ್. ಅದರ ಬಗ್ಗೆ ತನಿಖೆ ಆಗ್ಬೇಕು ಸರ್. ಅದ್ರ ವಿರುದ್ಧ ತನಿಖೆ ಆಗ್ಲಿಲ್ಲ ಅಂದ್ರೆ ಸರ್, ನಾವು ಮುಂದಿನ ಉಗ್ರವಾದ ಹೋರಾಟ ಮಾಡಕ್ಕೂ ನಾವು ಎಲ್ಲದಕ್ಕೂ ರೆಡಿ ಆಗಿವಿ ಸರ್. ನಮ್ಗಾದಂತ ಅನ್ಯಾಯ ಬೇರೆ ಯಾರಿಗೂ ಆಗಿಲ್ಲ ಸರ್. ನಮ್ಗೆ ಶೀಘ್ರವಾಗಿ ತನಿಖೆ ಮಾಡಿ ಅದಕ್ಕೆ ಒಂದು ಉತ್ತರ ನಮ್ಗೆ DC ಅವರು ನೀಡ್ಬೇಕಂತ ನಾವು ಕೇಳ್ಕೊತೇವೆ ಸರ್. ಅರುಣ್ ಅಮ್ಮಿನೋ ಅಂತ ಸರ್, ಡಾಕ್ಟರ್ BR Ambedkar ದಲಿತ ಸಂಘರ್ಷ ತಾಲೂಕು ಉಪಾಧ್ಯಕ್ಷರು.
ಸಮಿತಿ ವತಿಯಿಂದ ಇವತ್ತೇನು ಒಂದು ಬೃಹತ್ವಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗೇನು ನಮ್ಮ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಚಲವಾದಿ ಅವರು ಹೇಳ್ಯಾರ, ಅದೇನು ಸತ್ಯ ಐತಿ. ವಿವಿಧ ಗ್ರಾಮಗಳಲ್ಲಿ SCP TSP ಹಣ ದುರ್ಬಳಕೆ ಆಗಿದ್ದನ್ನು ಖಂಡಿಸಿ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಾಕತ್ತೇವೆ. ಆಗ ಅಧಿಕಾರಿಗಳ ಗಮನಕ್ಕೆ ತರಬೇಕಂತೇಳಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಈಗ ಮುಂದಿನ ದಿನಮಾನದೊಳಗ ಇದೇನಾರ ಸರ್ಕಾರ ಮಟ್ಟದಲ್ಲಿ ಹೋಗಿ ತನಿಖೆಯಾಗಿ ಯಾವ ಅಧಿಕಾರಿಗಳು ಇದು ತಪ್ಪಿದಷ್ಟದಾರ ಅವರ ಸೂಕ್ತ ಕಾನೂನು ಕ್ರಮ ಆಗ್ಲಿ ಅನ್ನೋದ ನಮ್ಮ ಈ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ ಸರ್. ಹೆಸರು ಶಂಕರ್ ಪಾತ್ರದ ಅಂತೇಳಿ, ಡಾಕ್ಟರ್ BR Ambedkar ದಲಿತ ಸಂಘ ಸಮಿತಿ ಜಿಲ್ಲಾ ಅಧ್ಯಕ್ಷ.
ಡಾಕ್ಟರ್ BR Ambedkar ದಲಿತ ಸಂಘರ್ಷ ಸಮಿತಿ ಒಂದು ಜಿಲ್ಲಾ ವತಿಯಿಂದ ಧಾರವಾಡ ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯತಿಗಳಲ್ಲಿ ಆಗುವಂತ ಒಂದು ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಅನೇಕ ರೀತಿಯ ವ್ಯವಹಾರ ಆಗ್ಯಾವ. ಹೆಂಗ್ ವ್ಯವಹಾರ ಆಗ್ಯಾವ ಅಂತಂದ್ರ, ಒಂದು ಪದೇ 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 2021-22ನೇ ಸಾಲಿನಲ್ಲಿ ತೆಗೆದಂತ ಹಣನ ಅದನ್ನ ಮತ್ತೆ ಪದೇ 23-24 ಸಾಲಕ್ಕೆ ಅದೇ ರೀತಿ ದುರ್ಬಳಕೆಯನ್ನ ಮಾಡ್ಯಾರ. ನಮ್ಮ ಸಂಬಂಧಪಟ್ಟ ನಮ್ಮ SC ಮತ್ತು SCP ಮತ್ತು TSP ಅನುದಾನದ ಹಣ ದುರ್ಬಳಕೆ ಆಗೈತೆ ಅಂತೇಳಿ ಇವತ್ತಿನ ದಿವಸ ನಾವು ಜಿಲ್ಲಾ ವತಿಯಿಂದ ನಾವು ಇವತ್ತೊಂದು ಹೋರಾಟವನ್ನು ಇಟ್ಕೊಂಡೇವಿ. ಈ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಮ್ಮ BR Ambedkar ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಈ ಒಂದು ಪ್ರತಿಭಟನೆಗೆ ಸಹಕಾರ ನೀಡಿ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಎಲ್ಲಿ, ಯಾವ ಪಂಚಾಯತಿ?
ಇದು ಸರ ಆಗಿದ್ದ ಫಸ್ಟ್ ಅಂತಂದ್ರ, ನಮ್ಮ ಪ್ರತ್ಯೇಕವಾಗಿ ಇದು ಆಗಿದ್ದಂತಂದ್ರ ಅಮ್ಮಿನಬಾವಿ ಗ್ರಾಮ ಪಂಚಾಯತಿ ಒಂದು, ಅದೇ ರೀತಿಯಾಗಿ ನವಲಗುಂದ ತಾಲೂಕಿನ ಅಳವಾಡಿ ಗ್ರಾಮ ಪಂಚಾಯತಿಯಲ್ಲಿ, ಅದೇ ರೀತಿಯಾಗಿ ಕೆಲವಷ್ಟು ಗ್ರಾಮಗಳಲ್ಲಿ ಆಗ್ಯಾವು. ಅದನ್ನ ಪ್ರತ್ಯೇಕವಾಗಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಂತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, CS ಅವರಿಗೆ, DC ಅವರಿಗೆ, ಸಂಬಂಧಪಟ್ಟ ತಹಸೀಲ್ದಾರ್ ಸಾಹೇಬರಿಗೆ ಈ ಸಂಬಂಧಪಟ್ಟಂಗೆ ಅರ್ಜಿ ಸಹ ನಾವು ಅವ್ರು ಕೊಟ್ಟರು ಸಹ ಯಾವುದೇ ರೀತಿಯಾಗ ಕ್ರಮ ಜರುಗಿಸಿಲ್ಲ. ನಮ್ಮ SCP ಮತ್ತು TSP ಅನುದಾನನ ದುರ್ಬಳಕೆ ಸಾಕಷ್ಟಾಗೈತೆ ಅಂದ್ರೆ ಪದೇ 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 ನಾವು ಅಧಿಕಾರಿಗಳ ವರ್ಗಕ್ಕೆ ಗಮನಕ್ಕೆ ತಂದ್ರು ಸಹ ಅವ್ರೇನ ನಿಷ್ಕಾಳಜಿ ಮಾಡಿದಕ್ಕ ಈ ಒಂದು ಬೃಹತ್ತಾದ ಹೋರಾಟ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ.
ಯಾವ ರೀತಿ ಹೋರಾಟ ಮಾಡೋದು?
ಏನಿಲ್ಲ ಸರ್, ನಾವು ಈಗ ಶಾಂತ ರೀತಿಯಾಗಿ ನಾವು ಹೋರಾಟ ಮಾಡ್ತೀವಿ. ಈ ಶಾಂತ
ನಾವು ಇದು ನಮ್ದು ಏನೋ ಒಂದು ಪಂಚಾಯತ್ ಒಳಗ ನಮ್ಮ ಅಂಬೇಡ್ಕರ್ ವಸತಿ ಏನ್ ಬರ್ತಲ್ರಿ, ಇಷ್ಟು ದಿನ ಆದ್ರೂ ನಮ್ 40 ಏಜ್ ಆದ್ರೂ ನಾವ್ 1 ರೂಪಾಯಿ ತಿಂದಿಲ್ಲ. ಯಾರಿಗೆ ಬಡವ್ರ ಬಗ್ಗರಿಗೆ ಏನ್ ಮಾಡಿಲ್ರಿ. ನಮ್ಮ ಪಂಚಾಯತಿ ಒಳಗ ಏನೋ ಒಂದು ಬಜೆಟ್ ತಮ್ ತಮ್ಮ ಏರಿಯಾಕ ಹಾಕೋತಾರೆ. ನಮ್ಮ ಅಮ್ಮಿನಬಾವಿ ಗ್ರಾಮದಾಗ ಅಂತ ಆಗ್ಲಿ, ಎಲ್ಲಾ ಸುತ್ತಕಡೆ ಹೆಬ್ಬಳ್ಳಿ ಆಗ್ಲಿ, ಯಾವ ಆಗ್ಲಿ, ಒಟ್ಟು ನಮ್ ಈ ಚಲವಾದಿ ನಮ್ಮ ಮಂದಿಗಾಗ್ಲಿ ಯಾವ ಮಂದಿಗಾಗ್ಲಿ ನಮ್ಗ್ 1 ರೂಪಾಯಿ ಸೌಲಭ್ಯ ಇಲ್ಲ. ಇಷ್ಟು ವರ್ಷ ಆದ್ರೂ ನಾವು ಈಗ ಈಗ ಗೊತ್ತಾಗತ್ತ ನಮ್ದು ಅಮೌಂಟ್ ಐತಿ, ನಮ್ ಜನಾಂಗಕ್ಕೆ ಬರ್ತೈತೆ ಅನ್ನೋದು ನಮ್ಗೆ ಈಗ ಗೊತ್ತಾಗತ್ತೈತ್ರಿ. ಅದು ನಮಗ ಏನ್ ಇಷ್ಟು ದಿನ ಆದ್ರೂ ನಮ್ಮ ಅಂಬೇಡ್ಕರ್ ಅಮೌಂಟ್ ಬರ್ತೈತ ನಮ್ಗೆ ಇನ್ನೂ ಆದ್ರೂ ತಲೆಯಾಗಿಲ್ರಿ. ನಮ್ಗೆ ಈಗ ಸ್ವಲ್ಪ ಸ್ವಲ್ಪ ಎಲ್ಲಾ ಕಡೆ ನಾವು ಕರ್ನಾಟಕದಾಗ ಅಡ್ಡಾಡುವಾಗ ನಿಮ್ ಅಂಬೇಡ್ಕರ್ದ ಐತಿ, ನೀವ್ ಯಾಕೆ ಉಪಯೋಗಿಸ್ಕೊಂಡಿಲ್ಲ, ಯಾಕೆ ತಗೊಂಡಿಲ್ಲ ಅಂದಿದ್ದಕ್ ನಮ್ ತಲೆಯಾಗ ಈಗ ಬರಾಕತ್ತೈತ್ರಿ. ಬಂದಿದ್ದಕ್ಕ ನಾವ್ ಒಂದ್ ಸಂಘಟನೆ, ನಾವ್ ಲೇಡೀಸ್ ಒಂದ್ ಸಂಘಟನೆ ಐತ್ರಿ, ನಮ್ ಗಂಡ್ ಹುಡುಗರ್ದು ಒಂದ್ ಸಂಘಟನೆ ಐತಿ. ನಾವೇನ್ರಿ ನಮಗಂತ ನಾವ್ ಹೋರಾಡಕತ್ತಿಲ್ಲ, ಇಡೀ ನಮ್ಮ ಜನಾಂಗಕ್ಕೆ ಚಲವಾದಿ ಜನಾಂಗಕ್ಕಾಗ್ಲಿ ನಮ್ಮ ಜಲವಾದಿ ಜನಾಂಗಕ್ಕೆ ಏನೋ ಒಂದಾಗ್ಲಿ ನಮ್ ಸೌಲಭ್ಯ ಸಿಗ್ಬೇಕ. ಇವ್ರು ಗೌರ್ಮೆಂಟ್ನವ್ರ ಏನ್ ಮಾಡತ್ತಾರ, ಅವ್ರು ದೊಡ್ಡ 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 ಮಂದಿ ಅಂತಂದು ತಮ್ ತಮ್ಮ ಬರೇ ಗೌರ್ಮೆಂಟ್ ಯಾರ ತಿನ್ಕೊಂತ ಹೊಂಟ್ರ. ಅವ್ರ ನಮ್ಮ ಅಂಬೇಡ್ಕರ್ ಇದ್ರ ರೊಕ್ಕ ಅನ್ನೋದು ನಮ್ಗೆ ಇಲ್ಲ ಇಲ್ರಿ. ಎಲ್ಲಾ ಪಂಚಮಸಾಲಿ ಕೊಡ್ಬೇಕಲ್ಲ, ಯಾರು 5 ಲಕ್ಷದ ಮನಿ ಅವ್ರು ಕೊಡ್ತಾರ. ಇವ್ರು 50 ಕೂರ್ಗೆ ಆಸ್ತಿ ಯಾರಿಗೆ? ನಮ್ಮ ಹಳ್ಳಿ ನಮ್ಮ ಓಣ್ಯಾಗ ಒಂದು ಕೊಟ್ಟಿಲ್ರಿ 5 ಲಕ್ಷದ ಮನಿ. ಈಗ ಏನೊಂದು ಮನಿಗಳು ಬಂದ್ರೆ 5 ಲಕ್ಷ ಮನಿ 50 ಕೂರ್ಗಿದ್ದಾರ ಕೊಟ್ಟಾರಿ ನಮ್ಮ ಊರಾಗನ ರೀ. ನಮ್ಮ ಓಣ್ಯಾಗ ಒಂದು ಮನಿ ಬಂದಿಲ್ಲ. ನಮ್ಮ ಅಮ್ಮಿನ ಬಾಯಾಗನ ಆಗ್ಲಿ ಸುತ್ತ ಕಡೆ ಗೊತ್ತಿಲ್ಲ, ನಮ್ಮ ಏರಿಯಾದಾಗ ಮಾತ್ರ ಏನೂ ಆಗಿಲ್ಲ. ಈಗ ಒಂದ್ ನಮ್ಮ
ನಮಸ್ಕಾರ ರೀ. ನಮ್ದ ಅಂಬೇಡ್ಕರ್ ಭವನ ಆಗೇತ್ರಿ. ಒಂದ್ ಅವ್ರ ಒಟ್ಟ ಸರ್ ಮಾಡ್ಯಾರ, ಅಂಬೇಡ್ಕರ್ ಭವನ ಆಗೇತಿ. ಅದ್ರ ಸೌಲಭ್ಯ ಏನೂ ಇಲ್ಲ. ಟಾಯ್ಲೆಟ್ ಇಲ್ಲ, ಅದೇ ನಳ ಇಲ್ಲ, ಏನೂ ಇಲ್ಲ. ಲಗ್ನ ಅದು ನಾವು ಬಡವ್ರು, ಸಣ್ಣ ಮನಿ ಅದಾವ, ನಮ್ ಮನಿ ಬಿದ್ದಾವ. ಅಲ್ಲಿ ಲಗ್ನ ಅದು ಏನಾರ ಕಾರ್ಯಕ್ರಮ ಮಾಡ್ಬೇಕಂದ್ರ ನೀರಿನ ಸೌಲಭ್ಯ ಇಲ್ಲ. ಟಾಯ್ಲೆಟ್ ಇದನ್ನ ಕಲೆಕ್ಷನ್ ಕೊಟ್ಟಿಲ್ಲ, ಓಪನಿಂಗ್ ಮಾಡಿ ಹೋಗ್ಯಾರ್ರಿ. ನಮ್ ಮನಿ ಬಿದ್ದು 9 ತಿಂಗಳಾತ್ರಿ. ಪಂಚಾಯತಿಗೆ ಅಡ್ಡಾಡಿ ಅಡ್ಡಾಡಿ ಬ್ಯಾಸತ್ ಬಿಟ್ಟೇನ್ ನಾ. ಅತ್ತೇನಿ ಕರ್ದೇನಿ ಎಲ್ಲಾ ಕೇಳೇನ್, ಕಾಲ್ ಬಿದ್ದೇನಿ. ಆದ್ರೂ ಯಾರು ಏನು ನಮ್ ಮನಿ ಸನಕ್ ಬಂದಿಲ್ರಿ, ಏನು ಹೇಳಿಲ್ಲ. ಹಾಕ್ಯಾವ ಪ್ಲಾಟ್ ಅಂತಾರ. ಹೋದ್ ಸರ್ತಿ ಒಂದ್ ಪಂಚಾಯತಿ ಹೋದ್ ಸರ್ತಿ ಹಾಕ್ಯಾವ ಪ್ಲಾಟ್ ಅಂತಾರ. ಒಂದ್ ಒಂದ್ ದಿವ್ಸಕ್ ಮೂರ್ ನಾಲ್ಕ್ ಸಲ ಅಡ್ಡಾಡ್ ಬರ್ತೇನ್ರಿ ಪಂಚಾಯತಿಗೆ. ಪಂಚಾಯತಿ ಮಾತ್ರ ಏನು ಇಲ್ಲ ಇಲ್ರಿ, ಅರ್ಥನೇ ಇಲ್ಲ. ಯಾವ ಇದು ಇವ್ರು ಅಧಿಕಾರಗಳು ಇದು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಏನಂತಾರ, ಹಾಕ್ಯಾವ ಅಂತಾರ, ಹಾಕ್ಯಾವ್ರಿ ಪ್ಲಾಟ್ ಹಾಕ್ಯಾವ್ರಿ ಅಂತಾರ, ಬರ್ತೈತೆ ಅಂತಾರ. ಅಮೀನ್ ಬಾಯ್ ಪಂಚಾಯತಿ, ಅಮೀನ್ ಬಾಯ್ ಪಂಚಾಯತಿ. 9 ತಿಂಗಳಾತ್ರಿ ನನ್ ಮನಿ ಬಿದ್ದು. ಹೋದ ವರ್ಷ ಮಳ್ಯಾಗ ಬಿದ್ದೈತೆ. ಬಂದ್ ಫೋಟೋ ತಕೊಂಡ್ ಹೋಗ್ಯಾರ ಅಷ್ಟೇ ರೀ. ಒಳ್ಳೆ ಅದಕ್ಕೆ ಏನ್ ಉತ್ತರನೇ ಇಲ್ಲ.
ನಿಮ್ಮ ಹೆಸರು?